ನಾವೇನು ಖಾಲಿ ಮಾಡಿ ಅಂತ ಕೊಟ್ಟಿವಲ್ಲ, ಆ ಒಂದೇ ದಾಖಲಾತಿ ಕೊಡ್ಬೇಕು.
ಮಾಡಿದ್ರೆ
ಮತ್ತೆ ಏನಿಲ್ಲ ಅವ್ರ ಹತ್ರ. ಈಗ ನಾವು ಖಾಲಿ ಮಾಡೋದಿದೆ. ಈಗ ನಾವೇನ್ ಮಾಡ್ಬೇಕಿತ್ತು? ಈಗ ನಾವು ಖಾಲಿ ಮಾಡಂತೇಳಿ ಮೂರು ನೋಟಿಸ್ ಕೊಡಬೇಕು. ಆ ಮೂರು ನೋಟಿಸ್ ಕೊಟ್ಟಿದ್ರೆ ದಾಖಲಾತಿ ಬಿಟ್ರೆ ಏನಿಲ್ಲ ಅವ್ರ ಹತ್ರ.
ಖಾಲಿ ಮಾಡಿ ಜಾಗ ಕೊಡ್ಬೇಕಲ್ಲ.
ಹೇಳ್ತೀನಿ ಕೇಳ್ರಿ ಯಜಮಾನ್ರೆ, ಯಜಮಾನ್ರೆ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿದ್ರೆ, ಈಗ ಅವರು ತಮ್ಮ ಹತ್ರ ಇರೋ ದಾಖಲಾತಿಗಳು ಸರಿನೋ ತಪ್ಪು ನ್ಯಾಯಾಲಯಕ್ಕೆ ಸಲ್ಲಿಸಿ ಅದ್ರ ಮೇಲೆ ಇನ್ನ ನಮ್ಗ ಏನು ತಡೆಯಾಜ್ಞೆ ತಗೊಂಡ್ ಬಂದಿರೋದಕ್ಕೆ ನಾವು ಮಾಡ್ಸಿಲ್ಲ.
ಖಾಲಿ ಮಾಡಿ ಕ್ಲಿಯರ್ ಮಾಡಿ ಟೆಂಡರ್ ಮಾಡಂಗಿಲ್ಲ.
ಇಲ್ಲಾಂದ್ರೆ ನಾವು ಮೊನ್ನೆ ಶನಿವಾರನ ಮಾಡಿಸ್ತಾ ಇದ್ವಿ ಕೊಡ್ಬೇಕಾದ್ರೆ. ಸಾಹೇಬ್ರು ಇಲ್ರಿ, ಈಗ ಹೆಂಗೋ ಹರಾಜು ಐತಲ್ಲ, ಹರಾಜು ಮುಗಿಸಿ ಮಾಡಿ ಕೊಟ್ಟ ತಕ್ಷಣ ಇಮಿಡಿಯೇಟ್ ಆಗಿ ಇನ್ನೊಂದು ಪ್ರಕ್ರಿಯೆ ಏನು ಅಂದ್ರೆ
ನಮಗೆ 15 ದಿನ ಕಾಲಾವಕಾಶ ಇರ್ತೈತೆ. ನೀವು DD 12 ತಿಂಗಳು ಕಟ್ಟೋದಕ್ಕೆ ನಾವು 1ನೇ ತಾರೀಕಿಂದ ಆಕ್ಷನ್ ಮಾಡ್ತೀವಿ.
ಇನ್ನೊಂದೇನಂದ್ರೆ
ಸರ, ಈಗ ಯಾರು ವಾದ ವಿವಾದ ಏನು ಬೇಡ ಸರ್. ನಾವು ಅಂಕರ್ ಈಗ ಅವ್ರು ಏನ್ ಸ್ಟೇ ತಂದಾರ ಅದ ಮಳಿಗೆಗೆ ನಾವು ಟೆಂಡರ್ ಹಾಕಿವಿ. ನಮ್ಗೇನ್ ನ್ಯಾಯ ಕೊಡ್ತೀರಿ ನೀವು ಕೊಡ್ರಿ. ನಮ್ಮನ್ನ ಹರಾಜ್ನ ತೂಗಿಸ್ಬೇಕು ಒಂದ್. ನಾವ್ ಅಂಕರ್ ವಾಪಸ್ ಡಿಡಿ ತಗೊಳಲ್ಲ, ನಿಮ್ಮ ಮೇಲೆ ನಾವು ನ್ಯಾಯಾಲಯಕ್ಕೆ ಹೋಗ್ತೀವಿ.
ಯಾಕಂದ್ರೆ ನಾವು ನಮ್ಮಲ್ಲಿ ಬರಂಗಿಲ್ಲ.
ಮತ್ ನೀವ್ ಯಾಕೆ ಕೊಡಂಗಿಲ್ಲ ಸರ?
ಈಗ ನಮ್ದು ನೋಡ್ರಿ, ನ್ಯಾಯಾಲಯಕ್ಕೆ ನಾವು ಗೌರವ ಕೊಡ್ಬೇಕಾಗುತ್ತೆ ಅಧಿಕಾರಿಗಳಾಗಿ.
ನಿಮ್ಗೊಂದ್ ನಿಯಮಾವಳಿ ಇರ್ತದೆ ಸರ. ಸರ ಸರ ಸರ್, ಒಂದ್ ನಿಮಿಷ ಕೇಳ್ರಿ ಸರ.
ನೀವು ಸಾರ್ವಜನಿಕರಾಗಿ ನೀವು ಕೇಳ್ತಕ್ಕಂಥ ಸರಿ ಇದೆ, ಇಲ್ಲ ಅನ್ನಂಗಿಲ್ಲ.
ನಿಮ್ಗೂ ಒಂದ್ ನಿಯಮಾವಳಿ ಇರ್ತೈತಲ್ಲ, ನೀವು ಸರ್ಕಾರದ ಯಾವ ನಿಯಮ ಪಾಲಿಸಿರಿ ಹಂಗಾರ? ಯಾವ ಪಾಲಿಸಿ ನೀವು ಸರ್ಕಾರದ ನಿಯಮ ಹೆಂಗ್ ಪಾಲಿಸಿ?
ಈಗ ನಮ್ದು ಈ ನ್ಯಾಯಾಲಯದ ಆದೇಶ ಕೂಗೋದಷ್ಟೇ ನಾವು ಹೇಳ್ತೀವಿ.
ನಿಮ್ಗೊಂದ್ ನಿಯಮಾವಳಿ ಇರ್ತೈತಲ್ಲ, ನೀವ್ ಅದ್ ಹೆಂಗ್ ತೂಗ್ತೀರಿ ಅವನ್ನ ಬಿಟ್ಟು? ನಾವ್ ಹಾಕಿದೀವಿ ಅದಕ್ಕ, ನಾವ್ ಹಾಕಿವಿ ಸರ.
ಮತ್ತೆ ನ್ಯಾಯಾಲಯಕ್ಕೆ ನಾವು ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಕೇಸನ್ನ ನಾವ್ ಏನು ಮಾಡಕ್ ಬರಂಗಿಲ್ಲ.
ನೀವ್ ಹೆಂಗ್ ತೂಗ್ತೀರಿ? ನೀವ್ ಹೆಂಗ್ ತೂಗ್ತೀರಿ ಹೇಳ್ರಿ. ಆಯ್ತು ಸರ, ನಾವ್ ನ್ಯಾಯಾಲಯಕ್ಕೆ ಹೋಗ್ತೀವಿ, ನಮ್ಗೂ ಅವಕಾಶ ಕೊಡ್ರಿ, ಟೈಮ್ ಕೊಡ್ರಿ, ನಮಗೂ ಟೈಮ್ ಕೊಡ್ರಿಲ್ಲ.
ಯಾವ್ದು ಕೊಡ್ತೀವಿ ನಾವು ನಾವು ಕೂಗಿಲ್ಲಲ್ಲ ನಿಮ್ಗೆ ಯಾವ್ದು
ನೀವ್ ಹೆಂಗ್ ತೂಗ್ತೀರಿ? ಮತ್ ತೂಗ್ತೀನಿ ಅಂತ ಹೇಳ್ತೀರಲ್ಲ ನೀವು. ನ್ಯಾಯಾಲಯ ಅವ್ನ್ ಬಿಟ್ಟು ತೂಗ್ತೀನಿ ಅಂತ ಹೇಳ್ತಿರಲ್ಲ, ಆ ಕೂಗಾಕ ಅವಕಾಶ ಕೊಡೋಣ ಸರ.
ನಾವು ಕೂಗ್ತೀವಿ ಅಂತ ಹೇಳಿಲ್ಲ ರೀ. ನೀವು ಏನ್ ಫೈನಲ್ ಮಾಡ್ತೀರ ಅದ್ರ ಮೇಲೆ ಹೇಳ್ತೀವಿ.
ಸರ, ನಾವು ಸ್ಪಷ್ಟವಾಗಿ ಹೇಳಕತ್ತೀವಿ ನಿಮ್ಗ, ನಾವು ಅವಕ ಹಾಕಿವಿ, ನಾವು ಅವಕ ಕೂಗಾರ, ನಮಗೂ ಅವಕಾಶ ಕೊಡ್ಬೇಕು ಒಂದ್, ಇಲ್ಲ ಕ್ಲೋಸ್ ಆಗ್ಬೇಕು ಒಂದ್ ಸರ.
ಡಾಕ್ಯುಮೆಂಟ್ಸ್ ಮಾಡಿದಾಗ ನಿಮ್ಗೆ ಅದು ಪೇಪರ್ನ ಕೊಟ್ಟಿವಿ, ಡಾಕ್ಯುಮೆಂಟ್ಸ್ ಕೊಟ್ಟಿವಿ. ಆ ಪ್ರಕಾರವಾಗಿ ನೀವು ಕ್ರಮ ತಗೊಂಡಿರಿ. ಒಳ್ಳೆ ಅದು ಹೊಸ ಸ್ಲ್ಯಾಬ್ ಆಗೈತಿ, ಅದಕ್ಕೆ ನಾವು ನಿಮ್ಗೆ ಅಭಿನಂದಿಸ್ತೀವಿ. ಒಂದನೇ ವಿಷಯ, ಯಾವುದೇ ಒಂದು ಸರ್ಕಾರದ ಮಳಿಗೆ, ವಾಣಿಜ್ಯ ಮಳಿಗೆಯನ್ನ ನೀವೇನಾದ್ರೂ ಟೆಂಡರ್ ಕರೀತೀರಿ ಅಂತಂದ್ರೆ ಕೆಲವೊಂದು ಷರತ್ತುಗಳಿಗೆ ಅನ್ವಯ ಮಾಡಬೇಕಾಗುತ್ತೆ. ಆ ಷರತ್ತುಗಳು ಏನೇನು ಅದಾವ ಅನ್ನೋದನ್ನ ಮೊದಲು ನೀವು ಪ್ರಕಟಿಸಬೇಕಾಗಿತ್ತು ನೋಟಿಸ್ ಬೋರ್ಡಿಗೆ. ಅದನ್ನ ಮಾಡಲಿಲ್ಲ.
ನೋಟಿಸ್ ಬೋರ್ಡಿಗೆ ಹಾಕ್ಯಾರಲ್ರಿ, ಷರತ್ತುಗಳು ಹಾಕಿದ್ದಾರೆ.
ಆಯ್ತು ಸರ್, ಆಯ್ತು. ಈಗ ಹಿಂಗದಾವ ಹಿಂಗದಾವ ಅಂತ ಕರಿಬೇಕಾಗಿದೆ. ಅದ್ರ ಒಳಗ ನೀವು ಹೆಂಗ್ ಕರೆದಿರಿ ಏನೋ ಅದು ಆಮೇಲೆ ಇವ್ರು ಹೇಳ್ತಾರೆ, ನೀವು ನಿಮ್ಮ ಮುಖಾಂತರ ಹೇಳ್ತಾರೆ. ಆಮೇಲೆ ನೀವೇನು ಸ್ಟಾರ್ಟಿಂಗ್ ಕರೆದಿರಲ್ಲ, ಆ 1ರಿಂದ ಹಿಡಿದ 18ರ ಮಳಿಗೆ ಏನ್ ಕರೆದಿರಲ್ಲ, ಅಲ್ಲಿಂದ ಪ್ರಕ್ರಿಯೆ ಚಲೋ ಹೋಗುತ್ತಂದ್ರ ಈ ಪ್ರಕ್ರಿಯೆ ಚಲೋ ಆಗ್ಲಿ. ಇಲ್ಲ ನಾಲ್ಕು ಕಾಂಪ್ಲೆಕ್ಸ್ ಸ್ಟೇ ಬಂದೈತಿ, ಅದು ಹಿಂಗ್ ಬಂದೈತಿ, ಅದು ಅದಕ್ಕೆ ಅವ್ನ ಹೊರತುಪಡಿಸಿ ಬೇರೆ ಏನಾರ ಕೇಳೋದೈತಿ ಅಂತಂದಾಗ ನಾವೆಲ್ಲರೂ ಇದನ್ನ ಈ ಸಭೆಯನ್ನು ಮೊಟಕುಗೊಳಿಸಿ ಇಲ್ಲಿಂದ ಎದ್ದು ಹೋಗ್ತೀವಿ. ಮುಂದ ಏನಾದ್ರೂ ಅನಾಹುತಗಳಾದ್ರೆ ಅದಕ್ಕೆ ನೇರವಾಗಿ ತಾಲೂಕಾ ನೀವೇನಾದ್ರೂ ಅಧಿಕಾರಿಗಳು ನೀವೇ ಹೊಣೆಗಾರರಾಗಿರ್ತೀರಿ. ದಯವಿಟ್ಟು ನಿಮ್ಮ ನಡೆ ಮ್ಯಾಗ ನಮ್ಮ ಬಹಳ ವಿಶ್ವಾಸ ಐತೆ. ಯಾಕಂತಂದ್ರೆ ನಾವ್ ಇಲ್ಲಿ ಯಾರು ನಿಮ್ಮ ಹೊರತು ಯಾರು ಇಲ್ಲ ನಾವಿಲ್ಲಿ. ಯಾಕಂತಂದ್ರೆ ನೀವು ಒಂದು ಒಳ್ಳೆ ನಮ್ಮ ಈಗ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಏನೋ ಒಂದು ವಾಣಿಜ್ಯ ಮಳಿಗೆನ ತಗೊಂಡವ್ರಿಗೆ ಜೀವನ ಒಂದ್ ಸ್ವಲ್ಪ ಏನೋ ಇನ್ನೊಂದು ಉನ್ವಂದನ ಅಂತಂದಾಗ ಅದನ್ನ ಪರಿಶೀಲನೆ ಮಾಡ್ಲಾರ್ದ, ಏನು ಮಾಡ್ಲಾರ್ದ ನಾನು ಕಾಂಪ್ಲೆಕ್ಸ್ ಓನರ್ಸ್ ಬೇರೆ ಮಾಡ್ತೀವಿ ಅನ್ನೋದು ಇದು ಕಾನೂನು ಬಹಿರ ಒಂದ್ರಿ. ಆಮೇಲೆ ಹತ್ತಗ ಈ ಹಿಂದಿರ್ತಕ್ಕಂಥ ಯುವ ಸಾಹೇಬರಾಗಿರ್ಲಿ, ಯಾರೇ ಆಗಿರ್ಲಿ, ಏನ್ ಅವ್ರಿಗೆ ಗುತ್ತಿಗೆನ ಕೊಟ್ಬಿಟ್ಟಿದ್ರು, ಏನ್ ಅವ್ರಿಗೆ ಬರೆದು ಕೊಟ್ಟಾರೋ, ಅದನ್ನ ಒಂದ್ ಸ್ವಲ್ಪ ನಮ್ಗೆಲ್ಲರಿಗೂ ತಿಳಿಸ್ಬೇಕು ನೀವು. ಯಾಕಂತಂದ್ರ ಅವ್ರು ಹೋಗಿ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ್ಬರ್ತಾರೆ ಅಂತಂದಾಗ ಯಾವ ತರ ಬಾಂಡ್ ಮಾಡ್ಕೊಂಡ್ರ ಅನ್ನೋದು ನಮಗ್ ಗೊತ್ತಾಗ್ಬೇಕು. ಅಂದ್ರೆ ನೀವು ಯಾವ ಆ ಬಾಂಡ್ ಮಾಡ್ಕೊಂಡಿರಲ್ಲ, ನಮಗೂ ಅದೇ ತರ ಬಾಂಡ್ ಮಾಡ್ಕೊಡ್ರಿ ಅಂತ ಕೇಳೋದು ನಾವಿಲ್ಲಿ. ಮುಂದ ಅವ್ರಿಗೊಂದ್ ನ್ಯಾಯ ನಮಗೊಂದ್ ನ್ಯಾಯ ಆಗ್ಬಾರ್ದಲ್ಲ. ಸರ್ಕಾರಕ್ಕೆ ನಾವು ಟ್ಯಾಕ್ಸ್ ಕಟ್ತೀವಿ, ಅವ್ರು ಟ್ಯಾಕ್ಸ್ ಕಟ್ತಾರೆ. ಹಂಗಿದ್ದಾಗ ನೀವು ಅವ್ರಿಗೆ ಯಾವ ತರ ಕಂಟಿನ್ಯೂ ಆಗ್ತದ ಕಾಂಪ್ಲೆಕ್ಸ್, ಯಾವ ತರ ಸ್ಟೇ ಸಿಕ್ತ, ಅದಕ್ಕೆ ಬೇಕಾಗಂತ ದಾಖಲಾತಿಗಳು ಅವ್ರೇನ್ ಪೂರೈಸಿದ್ರು ಕೋರ್ಟ್ಗೆ, ಅದಕ್ಕ ಅವನ್ನೆಲ್ಲ ಡೀಟೇಲ್ಸ್ ಆಗಿ ನಮ್ಗೆ ಇಲ್ಲಿ ಕುಂತಿರ್ತಕ್ಕಂಥ ಎಲ್ಲರಿಗೆ ನೀವು ಅದನ್ನ ಬಹಿರಂಗ ಪಡಿಸ್ಬೇಕು. ಒಂದೇದ. ಇಲ್ಲ ಅಂದ್ರ ಅದೇನ್ ಯಥಾಸ್ಥಿತಿ ಒಳಗ ನೀವೇನ್ ಅದನ್ನ ಒಂದರಿಂದ ಏನ್ ಕಂಟಿನ್ಯೂ ಕರೆದಿರಿ, ಆ ಪ್ರಕಾರವಾಗಿ ವಿಲೋ ಮಾಡ್ಬೇಕು. ಇಷ್ಟ ನಮ್ಮ ವಾದ. ಅದೇನ್ ನೀವು ಹೇಳ್ತೀರಿ, ನೀವು ಹೇಳ್ರಿ. ಒಂದ್ ವೇಳೆ ನಾವು ಕುಂತಿರ್ತಕ್ಕಂಥ ಯಾರಿಗಾರ ಇದು ಕರೆಕ್ಟ್ ಅನ್ಸಿದ್ರ ನಾವು ಸವಾಲ ಪ್ರಕ್ರಿಯೆ ಮುಂದುವರಿಸ್ರಿ ಅಂತ ಹೇಳ್ತೀವಿ. ಒಂದ್ ವೇಳೆ ಮುಂದುವರಿಲ್ಲ ಅಂತಂದ್ರ ಮುಂದ ನಾವ್ ಹೆಂಗಾರು ಹೋರಾಟ ಮಾಡ್ಬೋದು. ಅದಕ್ಕೆ ನೇರವಾಗಿ ನೀವೇ ಒಳಗೆ ಹಾಕ್ತೀರಿ. ಹೆಂಗಂತೀರಿ ಅದಕ್ಕೆ?
ಆಮೇಲೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಸುಮಾರು 1980-90ರೊಳಗೆ ಬಿಲ್ಡಿಂಗ್ ಆಗಿದೆ. ಸರ್ಕಾರಕ್ಕೆ ಎಂತ ಅನ್ಯಾಯ ಮಾಡ್ಯಾರ ಮಾಟೇಶ್ನವರು ಅನ್ನೋದು ಸಾಕ್ಷಿ ಹೇಳ್ತೀನಿ. 1994-95 ಮಳಿಗೆ ಆದ್ರೆ ITI ಕೊಡ್ತೀವಿ ಅಂತ ಹೇಳಿ 1 ರೂಪಾಯಿ ರೊಕ್ಕ ಕೊಡ್ಲಾರ್ದಂಗ ಒಂದು ನಾಲ್ಕು ಮಳಿಗೆಗಳನ್ನ ಹಂಗೆ ನಿಮ್ ಕಡೆಯಿಂದ ಸಹಾಯ ಮಾಡ್ಯಾರ. ಇವತ್ತಿನವರೆಗೆ ಅದು ಕೂಡ ಇದಿಲ್ಲ. ನೀವೇನಾದ್ರು ಅದೇನು ಬಾಡಿಗೆ ತೊಂದರೆ ಅದಲ್ಲ, ಅವ್ರ ಕಡೆ ರೊಕ್ಕ ಎಷ್ಟೈತಿ? ಆಮೇಲೆ ನೀವು ಅವ್ರ ಸಾಮೀಲಾಗಿ ಯಾಕೆ ಕೆಲಸ ಮಾಡ್ರಿ ಅಂತ ಹೇಳ್ತೀನಿ ನಾನು. ಯಾಕಂತ ಹೇಳಿದ್ರೆ ಅವರು ಸುಮಾರು ವರ್ಷಗಳಿಂದ ನಿಮ್ಗೆ ದುಡ್ಡ ಕೊಟ್ಟಿಲ್ಲ. ಅವ್ರು ಸ್ಟೇ ತಂದ್ರ ಅಂತ ಹೇಳಿ ನಾವೆಲ್ಲ ಇಲ್ಲಿ ಅನುಭವಿಸ್ಬೇಕು. ಕರೆಯೋದಾದ್ರೆ ಎಲ್ಲಾ ಮಳಿಗೆಗಳನ್ನ ಕರೀರಿ, ಅವ್ರ ಶಕ್ತಿ ಅನುಸಾರವಾಗಿ ಅವ್ರು ತಮ್ಮ ಮಳಿಗೆ ತಗೋರು. ಆದ್ರೆ ಅವ್ರು ನಾಲ್ಕು ಮಳಿಗೆ ಬಿಟ್ಟು ಮಾಡಂದ್ರ ನಾವು ಮಾಡ್ಬೇಡ. ಇದು ನಮ್ಮ ತಕರಾರು. ಯಾಕಂದ್ರೆ ಅವ್ರು ನಾಲ್ಕು ಮಳಿಗೆ ಬಿಡೋದಾದ್ರೆ ನೀವು ಮೊದಲೇ ನಿಮ್ಗೆ ಹೇಳ್ಬೇಕಾಗಿತ್ತು, ನೀವು ನಾಲ್ಕು ಮಳಿಗೆ ಬಿಟ್ಟು ಕರಿಬೇಕಿತ್ತು. ನೀವು ನಾಲ್ಕು ಮಳಿಗೆ ತಕರಾರು ಅದಾವ ಅಂತೇಳಿ ನಾಲ್ಕು ಮಳಿಗೆ ಬಿಟ್ಟು ಕರಿಬೇಕಿತ್ತು ನೀವು. ಅಂದ್ರೆ ಸರಿ ಆಗೋದು. ನೀವು ನಾಲ್ಕು ಮಳಿಗೆ ಇಟ್ಕೊಂಡು 13 ಮಳಿಗೆ ಹೆಂಗ್ ಕರೆದ್ರಿ ನೀವು? ಇವತ್ತು ಹೆಂಗ್ ನಾಲ್ಕು ಮಳಿಗೆ ಬಿಡಂತೀರಿ? ನೀವು ಮಾತಾಡಿದ್ರೆ ಫೋನ್ ಮಾತಾಡಿದ್ರೆ ಅಂದ್ರೆ ನೀವು ಇಲ್ಲ ಕೋರ್ಟ್ಗೆ ಅವಮಾನ ಮಾಡ. ನಾವು ಕೋರ್ಟ್ ಕೇಳಕತ್ತಿಲ್ಲ ಸರ್, ನಾವು ನಿಮ್ಮನ್ನ ಕೇಳಕತ್ತೀವಿ. ನಾವು ನಿಮ್ ಕಡೆನಾಗ ಎಲ್ಲ ಕೊಟ್ಟಿದ್ವಿ, ನಿಮ್ ಕಡೆ 500 ರೂಪಾಯಿ ಕೊಟ್ಟು ಹೆಸರು ಬರ್ಸಿದ್ವಿ. ಹೆಸರು ಬರ್ಸಿ ನಾವು ನಿಮ್ಗೆ ಒಂದು 10,000 ರೂಪಾಯಿ ಇದನ್ನ ಕೊಟ್ವಿ, ಡಿಡಿ ಕೊಟ್ವಿ. ನಾವು ನಿಮ್ಮನ್ನೇ ಕೇಳಬೇಕು, ನಾವು ಕೋರ್ಟ್ ಅಲ್ಲ. ಕೋರ್ಟಿಗೆ ನಾವು ಸಂಬಂಧ ಬಂದ್ರೆ ಬೇಕಾದ್ರೆ ಹೋಗ್ತೀವಿ ಅಂತ ಬೇರೆ. ಬಟ್ ನೀವು ನಾವೇನ್ ಹೇಳಿದ್ರೆ ಅವ್ರು ನಾಲ್ಕು ಆದ್ಮೇಲೆ ಕ್ಲಿಯರ್ ಆದ್ಮೇಲೆ ಕರೆಯೋದು ಚಲೋ.